ಮರುದಿನ ಬಸಪ್ಪ ಬಂದು, ಮಹಾದೇವ ಮಾವ ಘಟಪ್ರಭಾಕ್ ಹೋಗಿ ಬರೋನು ಬಾ ಎಂದು ಕರ್ಕೊಂಡ. ಬಾಪ ಹೋಗುನು ನಡಿ ಹಂಗಾರ ಘಟಪ್ರಭಾಕ ಅಂದ್ರು ಮಹಾದೇವನವರು. ಆಗ ತಂಗಿ ಬ್ಯಾಡಣ್ಣ ಬ್ಯಾಡಣ್ಣ ಅಂತೇಳಿ ಹಳ್ಳದವರೆಗೆ ಬೆನ್ನ ಹತ್ತಾಳ. ಅಣ್ಣ ಹೋಗ್ಬೇಡ ಅಣ್ಣ ಹೋಗಬೇಡ ಅಂತ ಬೆನ್ನ ಹತ್ತಾಳ. ಆಗ ಮಹಾದೇವರು ಒಂದು ಮಾತು ಹೇಳ್ತಾರ, ತಂಗಿ ಈ ರುದ್ರಾಕ್ಷಿ ಸರ ಈ ಪತ್ರಿ ಗಿಡಕ್ಕೆ ಹಾಕ್ತೀನಿ, ಈ ರುದ್ರಾಕ್ಷಿ ಸರ ಇತ್ತು ಅಂತಂದ್ರ ನಾ ಜೀವಂತಿದ್ದಂಗವಾ, ಇದು ಇಲ್ಲಿ ಇರ್ಲಿಲ್ಲ ಅಂತಂದ್ರ ನಾ ಸತ್ತಂಗಂತ ತಿಳ್ಕೊತಾಯಿ ಅಂತ ಹೇಳ್ತಾಳ. ಹೇಳಿದಾಗ ತಂಗಿ ಚಂದ್ರವ್ವ ಬಿಕ್ಕಿ ಬಿಕ್ಕಿ ಅಳ್ತಾಳೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಮಹಾದೇವನವರು ಹಠವಾದಿಗಳು, ಧೈರ್ಯಶಾಲಿಗಳು. ಅವ ಹೋಗಿ ನಮ್ಮನ್ನ ಪುನಾಕ್ ಬಿಡಾವದಾನಂತ ಗೊತ್ತಿದ್ರು ಕೂಡ ಅವನ ಜೊತೆಗೆ ಹೋಗಲು ನಿರ್ಧಾರ ಮಾಡ್ತಾರೆ ಪುಣ್ಯಾತ್ಮರೇ. ಅವರಿಗೊಂದು ಧೈರ್ಯ ಇತ್ತು, ಎಲ್ಲಿದ್ರು ನನ್ನ ಬೆನ್ನ ಹಿಂದೆ ಬಬಲಾದಿ ಸದಾಶಿವ ಅಡಿವೇಶ್ವರರು ಇದ್ದಾರ ಅಂತನ್ನೋ ಧೈರ್ಯದೊಳಗ ಹೋದ. ಬಸಪ್ಪ ಘಟಪ್ರಭಕ್ಕೆ ಕರ್ಕೊಂಡು ಹೋದ ಮ್ಯಾಲ ಇಬ್ಬರು ಕೂಡಿಸಿ ಫುಲ್ ತೀರ್ಥ ಕುಡಿತಾರ. ತಾ ಕುಡ್ದಂಗ ಮಾಡ್ತಾನ, ಆದ್ರ ಮಹಾದೇವನವರಿಗೆ ತೀರ್ಥವನ್ನ ಕುಡಿಸಿ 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 ನಶೆ ಮಬ್ಬಿನೊಳಗೆ ಹೋಗುವಂಗ ಮಾಡ್ತಾನೆ. ಆ ಮಬ್ಬಿನೊಳಗ ಪುನಃ ರೈಲ್ವೆ ಸ್ಟೇಷನ್ಗೆ ಹೋಗ್ತಾನ. ಪುನಃ ಹೋದ ರೈಲ್ವೆ ಸ್ಟೇಷನ್ದೊಳಗ ಬಿಡ್ತಾನ. ಬಿಟ್ಟು ಅವ್ರನ್ನ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಬರುವಂತ ಸಂದರ್ಭದೊಳಗ ಮಹಾದೇವ್ರಂತಾರ, ಏ ಬಶ್ಯಾ ಮಗನ, ಅವರ ಮಾತು ಕೇಳಿ, ನಮ್ಮ ಮಾವುಗಳ ಮಾತು ಕೇಳಿ ನನ್ನ ಇಲ್ಲಿ ಬಿಟ್ಟು ಹೊಂಟಿಯಲ್ಲೋ, ಏ ಬಶ್ಯಾ ಮಗನ, ನಿನಗ ದೀಪ ಇಲ್ಲದಂಗಾಗ್ಲು ಅಂದು ಶಾಪ ಕೊಟ್ರಂತ ಪುಣ್ಯಾತ್ಮರೇ, ಶಾಪ ಕೊಟ್ರು. ಲೀಲಾಮೂರ್ತಿಗಳು ಮಹಾದೇವರು. ಮುಂದೆ ಚಿಕ್ಕ ನಂದಿಯಲ್ಲಿ ಬಸಪ್ಪನಿಗೆ ಮಕ್ಕಳೇ ಆಗಲಿಲ್ಲ ಎಂಬುದನ್ನ ಚಂದ್ರವ್ವ ನಂದಿ ಮಠರು ಊರಾಗಿನ ಜನ ಕೂಡ ಇಂದಿಗೂ ಹೇಳ್ತಾರೆ ಪುಣ್ಯಾತ್ಮರೇ, ಇಂದಿಗೂ ಹೇಳ್ತಾರೆ. ಪುನಾದೊಳಗ ಅತ್ತ ಮಹಾದೇವರು ರೈಲ್ವೆ ನಿಲ್ದಾಣದೊಳಗ ಮಲಗಿದಾಗ ಕನಸಿನಲ್ಲಿ ಸದಾಶಿವ ಮುತ್ಯ ಬರ್ತಾನೆ.
ಸದಾಶಿವ ಮುತ್ಯ ಬಂದು, ಅಂಜಬೇಡ ಬಾಳ ಮಾದೇವ, ಅಂಜಬೇಡ ಬಾಳ, ನಾನಿನ್ನ ಬೆನ್ನ ಹಿಂದನದನೋ ಅಂದದ್ದು ಕೇಳಿ ಮಹಾದೇವನವರಿಗೆ ಎಚ್ಚರ ಆಗ್ತದೆ. ನೋಡಿದ್ರ ಸೂರ್ಯೋದಯ ಆಗಿತ್ತು, ಬೆಳಕಾಗಿತ್ತು. ಇವರಿದ್ದಲ್ಲಿಗೆ, ಮಹಾದೇವನವರಿದ್ದಲ್ಲಿಗೆ ಒಬ್ಬ ಸಾಧು ಬರ್ತಾನೆ ಪುಣ್ಯಾತ್ಮರೇ, ಸಾಧು ಬರ್ತಾನೆ. ನಡಿಯೋ ಬಾಳ, ನಮ್ಮ ಮಠಕ್ಕೆ ಹೋಗೋನು ಎಂದ್ರಂತ. ನೋಡ್ರಿ, ಕೋನಿಲ್ಲ, ಪರಿಚಯ ಇಲ್ಲ, ಗುರುವಿನ ಆಟ ಹೇಳಾಕ ಬರಂಗಿಲ್ಲಪ್ಪ. ನಡಿ ನಮ್ಮ ಮಠಕ್ಕೆ ಹೋಗೋಣ ಅಂದ್ರಂತ. ಆಗ ಅವ್ರ ಜೊತೆಗೆ ಸುಮ್ಮ ಹೋಗಿ ಬಿಡ್ತಾರೆ ಮಹಾದೇವರವರು. ಅಲ್ಲೇ ಕಾಲ ಕಳೀತಾರೆ. ಧ್ಯಾನ ಜಪ ತಪಾ ಕಲಿತಂತ ಬಹಳ ಆನಂದದಿಂದ ಧ್ಯಾನ ಮಾಡಾಕತ್ರು, ಧ್ಯಾನ ಮಾಡಾಕತ್ರು. ಇತ್ತ ತಂಗಿ ಪ್ರತಿದಿನ ಹಳ್ಳದ ದಂಡಿಗೆ ಬಂದು ಆ ಪತ್ರಿಗಿಡ ನೋಡಿ ನಿಂತು ಅನ್ನ ಅನ್ನ ಹಾಕಿ ಹೋದ ರುದ್ರಾಕ್ಷಿ ಪತ್ರಿ ಗಿಡದಾಗ ಐತಿ ಇಲ್ಲೋ ಅಂತ ನೋಡಿ ಅಳತಿದ್ಲಂತವ್ವ. ಅದಿದ್ದದನ್ನ ಕಂಡು ಸಂತೋಷ ಹಾಕಿದ್ಳು, ಸಮಾಧಾನ ಹಾಕಿದ್ಳು ತಾಯಿ. ಪ್ರತಿದಿನ ಬಂದು ಹಳ್ಳದ ದಾರಿಗೆ ನಿಂತು ಅನ್ನ ಬರೋ ದಾರಿಯನ್ನ ಕಾಯ್ತಿದ್ಳು. ಹಿಂಗೇ ಒಂದು ವರ್ಷ ಕಳೆದು ಹೋಗ್ತದೆ ಪುಣ್ಯಾತ್ಮರೇ. ಒಂದು ವರ್ಷ ಕಳೆದು ಹೋತು. ಅತ್ತ ಪುನಾದೊಳಗ ಮಠದೊಳಗ ಆರಾಮಾಗಿದ್ದ ಮಹಾದೇವರು ಒಂದು ದಿನ ರಾತ್ರಿ ಕನಸಿನೊಳಗ ಸದಾಶಿವ ಮುತ್ಯ ಬರ್ತಾರ. ಏ ತಮ್ಮ ಮಹಾದೇವ, ಇಲ್ಲಿ ಬಂದ ಕಾರ್ಯ ಮುಗೀತಪ್ಪ, ಇಲ್ಲಿ ಬಂದ ಕಾರ್ಯ ಮುಗೀತು, ನಡಿ ನಿನ್ನ ನಾಡಿಗೆ ಅಂದ್ರಂತ. ಮರುದಿನ ಸಾಧು ಅವರಿಗೆ ತಿಳಿಸಿದ್ರು. ಸಾಧು ಮುತ್ಯಾಗ ತಿಳಿಸಿದ್ರು, ಯಪ್ಪ ನಾ ಹಿಂಗ ಹೋಗಿ ಬರ್ತೀನಿಯಪ್ಪ, ನಿಮ್ಮ ಆಶೀರ್ವಾದ ಇರ್ಲಿ ಅಂತೇಳಿ ಹೇಳಿದಂತ ಸಂದರ್ಭದೊಳಗ ಆ ಸಾಧು ಮುತ್ಯ ಆಶೀರ್ವಾದ ಮಾಡಿ ಅವರು ಅನೇಕ ಗ್ರಂಥಗಳನ್ನು ಕೊಟ್ರಂತ. ಆ ಗ್ರಂಥಗಳನ್ನು ತೆಗೆದುಕೊಂಡು ಪ್ರೀತಿಯ ತಂಗಿ ಚಂದ್ರಮ್ಮನಿಗೆ ಭೇಟಿಯಾಗಿ ಗಿಡದಾಗಿನ ರುದ್ರಾಕ್ಷಿ ಕೊರಳಲ್ಲಿ ಹಾಕಿಕೊಂಡು ಹಿಡಿದು ಎಲ್ಲಿದ್ದಿ ಅಣ್ಣ ಅಂತ ಕೇಳಿದಾಗ ಬಸಾಪ್ಪ ಬಿಟ್ಟ ನಂತರ ಆದಂತ ಘಟನೆಗಳನ್ನ ಸದಾಶಿವ ಮುತ್ಯಾನ ಲೀಲೆಗಳನ್ನ ಹೇಳ್ತಾ ಬರ್ತಾರೆ. ಅಣ್ಣ ಹೇಳಿದ ಆ ಲೀಲೆಯನ್ನ ಅವರ ತಂಗಿ ಚಿಕ್ಕ ನಂದಿಯ ನಂದಿ ಮಠದ ಮನೆತನದ ಅವರ ಪ್ರೀತಿಯ ತಂಗಿ ಚಂದ್ರವ್ವ ಎಂದಿಗೂ ಕೂಡ ನೆನಪು ಮಾಡಿ ನಮ್ಮೆಲ್ಲರಿಗೆ ಈ ವಿಷಯವನ್ನು ತಿಳಿಸಿ ಸಾಕ್ಷಿ ಆಗ್ತಾರೆ ಪುಣ್ಯಾತ್ಮರೇ. ಅವರ ಸಾಕ್ಷಿಯ ಮಾತುಗಳನ್ನ ಕೇಳೋಣ.
ನಮ್ಮ ಅಣ್ಣ ನನ್ನ ಜನ ಇದ್ರಿ. ಇರೋಣ ಪುನಾಕ ಜಗಳಾಡಿ ಮನ್ಯಾಗ ಮಾವಗ ಅಳ್ಯಾಕ ಜಗಳ ಬರೋಣ ಪುನಾಕ ಪುನಾಕನ ಹೋಗಿ ಇವ್ನ ಬಿಟ್ಟು ಬಾ ಅಂದ್ರಿ. ಬಿಟ್ಟು ಬರೋಣ ಹಿಂಬಾದ ಒಬ್ಬನ ಹಚ್ಕೊಟ್ರು ಓಣ್ಯಾನವ ಕಳ್ಸಾಕ, ಅವ್ನ ಬಿಟ್ಟು ಬರಾಕ ಕಳ್ಸಾಕ ಬೆನ್ನು ಹತ್ತನ್ನ ಬೆನ್ನು ಹತ್ನಿ. ಕೊಳ್ಳಾಗಿನ ರುದ್ರಾಕ್ಷಿ ನನ್ನ ಕೈಯಾಗ ಕೊಟ್ಟು, ಈ ರುದ್ರಾಕ್ಷಿ ಇದ್ರೆ ನಾ ಇದ್ದಂಗವ ಅಂತೇಳಿ ಹೋದ್ರೆ ಅಂತೆ. ಹೊಳ್ಳಿ ಬಂದ್ರಿ. ಮತ್ತೆ ಮುಂದೆ ಭಾಳ ದಿವ್ಸಕ್ಕೆ ಹೊಳ್ಳಿ ಬಂದು ನನಗೆ ಭೇಟಿ ಆದ್ಯಪ್ಪ. ಭೇಟಿಯಾಗಿ ಅತ್ತ ಕೌಜಲಗಿ ಕಡೆ ಹೋದ್ರಿ.